ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ SR TV Kannada ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ 3 ನೀತಿಗಳನ್ನು ಹೇಳುವಂಥ ಒಂದು ಚಿಕ್ಕ ಕತೆ ಹೇಳುತ್ತೀನಿ. ಈ ಕತೆ ಕೇಳೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ ವಿಡಿಯೋ ನೋಟಿಫಿಕೇಶನ್ಸ್ಗಾಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳೋದನ್ನು ಮಾತ್ರ ಮರೀಬೇಡಿ. ಒಂದು ಊರಿನಲ್ಲಿ ಒಬ್ಬ ರಾಜ ಇದ್ದ. ಈ ರಾಜನಿಗೆ ಅವನ ಹೆಂಡತಿ ಅಂದರೆ ಪಂಚಪ್ರಾಣ. ಅವಳಿಗೋಸ್ಕರ ಪ್ರಾಣ ಬೇಕಾದರೂ ತೆಗೆಯುತ್ತಾನೆ, ಪ್ರಾಣ ಬೇಕಾದರೂ ಕೊಡುತ್ತಾನೆ. ಅಷ್ಟೊಂದು ಪ್ರೀತಿಸುತ್ತಿದ್ದ ಅವನ ಹೆಂಡತಿಯನ್ನು. ಒಂದು ದಿನ ಮಹಾರಾಣಿ ಸುಂದರವಾಗಿ ಅಲಂಕರಿಸಿಕೊಂಡು ಕೆಲ ಸಖಿಯರೊಂದಿಗೆ ಉದ್ಯಾನವನದಲ್ಲಿ ಕುಳಿತಿದ್ದಳು. ಅದೇ ದಿಕ್ಕಿನಲ್ಲಿ ಹಾರಿಹೋದಂಥ ಪಕ್ಷಿಯ ಕಾಲುಗಳು ಮಹಾರಾಣಿಯ ತಲೆಗೆ ತಾಕಿತು. ಇದರಿಂದ ಅವಳ ಕೂದಲು ಕೆದರಿಹೋಯಿತು. ಅದನ್ನು ನೋಡಿ ಸಖಿಯರು ಜೋರಾಗಿ ನಕ್ಕರು. ಇದರಿಂದ ಅವಮಾನಗೊಂಡಂತ ರಾಣಿ ಅಲ್ಲಿಂದ ಅತ್ತುಕೊಂಡು ಕೋಣೆಯೊಳಗೆ ಓಡಿಹೋದಳು. ಎಷ್ಟೇ ಕರೆದರೂ ಕೋಣೆಯಿಂದ ಹೊರಗಡೆ ಬರಲಿಲ್ಲ, ಊಟ ತಿನ್ನಲಿಲ್ಲ. ಇದರಿಂದ ಸಖಿಯರು ಹೆದರಿ ವಿಷಯ ಮಹಾರಾಜನಿಗೆ ತಿಳಿಸಿದರು. ಮಹಾರಾಜ ಎಲ್ಲ ಕೆಲಸ ಪಕ್ಕಕ್ಕಿಟ್ಟು ರಾಣಿಯ ಹತ್ತಿರ ಓಡಿಬಂದ. ಮಹಾರಾಣಿ ನಡೆದ ವಿಷಯವೆಲ್ಲ ರಾಜನಿಗೆ ಹೇಳಿದಳು. ನನ್ನನ್ನು ಇಷ್ಟೊಂದು ಅವಮಾನಗೊಳಿಸಿದಂಥ ಆ ಪಕ್ಷಿ ಸಾಯಬೇಕು, ನೀವದಕ್ಕೆ ಮರಣದಂಡನೆ ವಿಧಿಸಬೇಕು ಎಂದಳು ರಾಣಿ. ಅದಕ್ಕೆ ಮಹಾರಾಜ, ರಾಣಿ, ನಮ್ಮ ರಾಜ್ಯದಲ್ಲಿ ಎಷ್ಟೊಂದು ಪಕ್ಷಿಗಳಿವೆಯೋ ಗೊತ್ತಾ? ಅವುಗಳಲ್ಲಿ ನಿನಗೆ ಅವಮಾನ ಮಾಡಿದಂಥ ಪಕ್ಷಿ ಯಾವುದೆಂದು ಯಾವ ರೀತಿ ಕಂಡುಹಿಡಿಯಲಿ ಎಂದು ಕೇಳಿದ. ಅದಕ್ಕೆ ರಾಣಿ, ಪ್ರಭು, ನಿಮ್ಮ ಮಾತು ಸತ್ಯ. ಇದಕ್ಕೆ ನನ್ನ ಹತ್ತಿರ ಒಂದು ಉಪಾಯವಿದೆ. ನೀವು ಆ ಪಕ್ಷಿಯನ್ನು ಕಂಡುಹಿಡಿಯಲು ಸಾಧ್ಯವಿಲ್ಲ ಅಂದ ಕಾರಣ ನಮ್ಮ ರಾಜ್ಯದಲ್ಲಿರುವಂಥ ಎಲ್ಲ ಪಕ್ಷಿಗಳನ್ನು ಬಂಧಿಸಿ ತನ್ನಿ, ನನ್ನ ಕಣ್ಣ ಮುಂದೆ ಅವುಗಳಿಗೆ ಮರಣದಂಡನೆ ವಿಧಿಸಿ. ಆಗ ಅವುಗಳನ್ನು ನೋಡಿ ನಾನು ನಗಬೇಕು ಎಂದಳು ರಾಣಿ. ರಾಣಿ ಹೇಳಿದ ಮಾತು ಇಷ್ಟವಿಲ್ಲದಿದ್ದರೂ ಅವಳ ಮೇಲಿರುವ ಪ್ರೀತಿಯಿಂದ ರಾಜ ಒಪ್ಪಿಕೊಂಡ. ಕೂಡಲೇ ಬೇಟೆಗಾರರನ್ನು ಕರೆಸಿದ. ರಾಜ್ಯದಲ್ಲಿರುವ ಪ್ರತಿ ಪಕ್ಷಿಯನ್ನು ಹಿಡಿದು ತರಬೇಕೆಂದು ಆದೇಶಿಸಿದ. ಒಂದೊಂದು ಪಕ್ಷಿಗೆ ಒಂದೊಂದು ಚಿನ್ನದ ನಾಣ್ಯ ಕೊಡುವುದಾಗಿ ಘೋಷಿಸಿದ. ಹಾಗಾಗಿ ಬೇಟೆಗಾರರು ರಾಜ್ಯವೆಲ್ಲ ಅಲೆದಾಡಿ ಕಣ್ಣಿಗೆ ಕಾಣಿಸಿದಂಥ ಪ್ರತಿ ಪಕ್ಷಿಯನ್ನು ಬಂಧಿಸುತ್ತಿದ್ದರು. ಇದರಿಂದ ಕೆಲ ಪಕ್ಷಿಗಳು ಗುಂಪುಗಟ್ಟಿಕೊಂಡು ಚರ್ಚೆ ಮಾಡಲು ಶುರು ಮಾಡಿದವು. ಯಾವ ರೀತಿ ರಾಜನಿಂದ ತಪ್ಪಿಸಿಕೊಳ್ಳುವುದು? ಯಾವುದೋ ಒಂದು ಪಕ್ಷಿ ಮಾಡಿದ ತಪ್ಪಿಗೆ ನಮ್ಮ ಇಡೀ ಪಕ್ಷಿಯ ಜಾತಿಯನ್ನೇ ಕೊಲ್ಲುತ್ತಿದ್ದಾನೆ ರಾಜ.
ಇಂತಹ ಕ್ರೂರಿ ರಾಜ ಇರುವಂಥ ರಾಜ್ಯದಲ್ಲಿ ನಾವೆಲ್ಲರೂ ಯಾವ ರೀತಿ ಬದುಕಬೇಕು ಎಂದು ಕೊರಗಲು ಶುರು ಮಾಡಿದವು. ಆ ಗುಂಪಿನಲ್ಲಿದ್ದ ಒಂದು ವೃದ್ಧ ಪಕ್ಷಿ ಈ ರೀತಿ ಹೇಳಿತು, ಏ ಪಕ್ಷಿಗಳೇ, ನನ್ನ ಹತ್ತಿರ ಒಂದು ಉಪಾಯವಿದೆ. ನೀವೆಲ್ಲರೂ ರಾಜನ ಹತ್ತಿರ ಹೋಗಿ ಈ ರೀತಿ ಹೇಳಿ ಎಂದು ಒಂದು ಸಲಹೆ ಕೊಟ್ಟಿತು. ಹಾಗಾಗಿ ಪಕ್ಷಿಗಳು ತಾವಾಗೆ ಬೇಟೆಗಾರನ ಬಲೆಗೆ ಸಿಲುಕಿಕೊಂಡು ರಾಜನ ಹತ್ತಿರ ಹೋದವು. ರಾಜ ರಾಣಿಯನ್ನು ಕರೆದು ತೋರಿಸಿದ. ರಾಣಿ ಸಂತೋಷವಾಗಿ ಪಕ್ಷಿಗಳ ಸಾವನ್ನು ನೋಡಲು ಕಾಯುತ್ತಿದ್ದಳು. ಆಗ ರಾಜ ಪಕ್ಷಿಗಳನ್ನು ಈ ರೀತಿ ಕೇಳಿದ, ಈ ರಾಜ್ಯದಲ್ಲಿರುವ ಪಕ್ಷಿಗಳು ನೀವೇ ತಾನೆ? ನಿಮ್ಮನ್ನು ಬಿಟ್ಟು ಬೇರೆ ಯಾವುದಾದರೂ ಪಕ್ಷಿ ಉಳಿದಿದೆಯಾ ಎಂದು ಕೇಳಿದ. ಆಗ ಆ ಪಕ್ಷಿಗಳು, ಮಹಾರಾಜ, ನಮ್ಮ ಪಕ್ಷಿಗಳಿಗೆ ಒಬ್ಬ ರಾಜನಿದ್ದಾನೆ. ಅವನು ತುಂಬಾ ಬುದ್ಧಿವಂತ. ಪಕ್ಕದ ರಾಜ್ಯದ ರಾಜನಿಗೆ ಒಂದು ಸಂದೇಹ ಬಂದ ಕಾರಣ ನಮ್ಮ ಪಕ್ಷಿ ರಾಜನನ್ನು ಕರೆಸಿಕೊಂಡಿದ್ದಾರೆ. ಅವರ ಸಂದೇಹ ಬಗೆಹರಿಸಿದ ನಂತರ ನಮ್ಮ ರಾಜ ಮರಳಿ ನಮ್ಮ ಬಳಿ ಬರುತ್ತಾನೆ ಎಂದು ಹೇಳಿದವು. ಸರಿ, ನಿಮ್ಮ ರಾಜ ಬಂದ ನಂತರವೇ ನಿಮಗೆ ಮರಣದಂಡನೆ ವಿಧಿಸುತ್ತೇನೆ ಎಂದ ರಾಜ. ಎಲ್ಲರೂ ಪಕ್ಷಿ ರಾಜನಿಗಾಗಿ ಎದುರು ನೋಡುತ್ತಿದ್ದರು. ಆ ಸಮಯದಲ್ಲಿ ಈ ವೃದ್ಧ ಪಕ್ಷಿ ಅಲ್ಲಿಗೆ ಹಾರಿ ಬಂತು. ನಾನೇ ಪಕ್ಷಿ ರಾಜ ಎಂದು ಪರಿಚಯಿಸಿಕೊಂಡಿತು. ಆಗ ಮಹಾರಾಜ ಈ ರೀತಿ ಕೇಳಿದ, ಹೇ ಪಕ್ಷಿರಾಜ, ನೀನು ಅಷ್ಟೊಂದು ಬುದ್ಧಿವಂತನ? ಪಕ್ಕದ ರಾಜ್ಯದ ರಾಜ ಅವನ ಸಂದೇಹ ಬಗೆಹರಿಸಿಕೊಳ್ಳಲು ನಿನ್ನನ್ನು ಕರೆಯುತ್ತಾನ. ಇಷ್ಟಕ್ಕೂ ಅವರಿಗೆ ಬಂದಂತ ಸಂದೇಹ ಏನು ಎಂದು ಕೇಳಿದ. ಅದಕ್ಕೆ ಪಕ್ಷಿರಾಜ ಈ ರೀತಿ ಹೇಳಿತು, ಮಹಾರಾಜ, ಆ ರಾಜ ನನ್ನನ್ನು ಒಂದು ಪ್ರಶ್ನೆ ಕೇಳಿದರು. ಈ ಸಮಾಜದಲ್ಲಿ ಪುರುಷರು ಅಧಿಕವಾಗಿದ್ದಾರಾ ಅಥವಾ ಮಹಿಳೆಯರು ಅಧಿಕವಾಗಿದ್ದಾರಾ ಎಂದು ಕೇಳಿದರು ಎಂದು ಹೇಳಿತು. ಅದಕ್ಕೆ ಮಹಾರಾಜ ನಗುತ್ತಾ, ಇದೊಂದು ಪ್ರಶ್ನೆನಾ? ಈ ಪ್ರಶ್ನೆಗೆ ಉತ್ತರ ಗೊತ್ತಿಲ್ಲ ಎಂದು ಒಂದು ಪಕ್ಷಿಯನ್ನು ಕರೆಸಿಕೊಂಡನ ಆ ರಾಜ. ಇನ್ನು ಆ ರಾಜ ಇನ್ನೆಷ್ಟು ಮುಟ್ಟಾಳನಿರಬಹುದು ಎಂದು ಜೋರಾಗಿ ನಕ್ಕಿದ. ಅದಕ್ಕೆ ಪಕ್ಷಿ ಈ ರೀತಿ ಕೇಳಿತು, ಮಹಾರಾಜ, ನೀವಷ್ಟೊಂದು ಜೋರಾಗಿ ನಗಲು ಕಾರಣವೇನು? ಇಷ್ಟಕ್ಕೂ ಈ ಪ್ರಶ್ನೆಗೆ ನಿಮಗೆ ಉತ್ತರ ಗೊತ್ತಿದೆಯಾ? ಗೊತ್ತಿದ್ದರೆ ಹೇಳಿ ಎಂದು ಕೇಳಿತು. ಅದಕ್ಕೆ ಮಹಾರಾಜ, ಇದೊಂದು ಪ್ರಶ್ನೆನೇ ಅಲ್ಲ, ಈ ಸಮಾಜದಲ್ಲಿ ಪುರುಷರೇ ಅಧಿಕವಾಗಿದ್ದಾರೆ ಎಂದು ಹೇಳಿದ. ಆಗ ಪಕ್ಷಿ ಜೋರಾಗಿ ನಗುತ್ತಾ, ಮಹಾರಾಜ, ನೀವು ಕೊಟ್ಟಂತ ಉತ್ತರ ಸುಳ್ಳು. ಈ ಸಮಾಜದಲ್ಲಿ ಮಹಿಳೆಯರೇ ಅಧಿಕವಾಗಿದ್ದಾರೆ ಎಂದು ಹೇಳಿತು. ಅದು ಹೇಗೆ ಸಾಧ್ಯ ಎಂದು ಕೇಳಿದ ರಾಜ.
ಅದಕ್ಕೆ ಪಕ್ಷಿ ಹೇಳಿತು, ಮಹಾರಾಜ, ಯಾವಾಗಲೂ ಒಬ್ಬ ಪುರುಷ ಒಂದು ಮಹಿಳೆಗಾಗಿ ನೀಚವಾದ ಕ್ರೂರವಾದ ಕೆಲಸವನ್ನು ಮಾಡುತ್ತಾನೋ ಅವನು ಒಬ್ಬ ಪುರುಷ ಎಂದು ಕರೆಸಿಕೊಳ್ಳುವುದಿಲ್ಲ, ಅವನು ಮಹಿಳೆಯ ಜಾತಿಗೆ ಸೇರುತ್ತಾನೆ ಎಂದು ಹೇಳಿತು. ಈ ಉತ್ತರ ಕೇಳಿ ಮಹಾರಾಜನಿಗೆ ನಾಚಿಕೆಯಾಯಿತು. ಅಯ್ಯೋ, ಒಂದು ಪಕ್ಷಿ ಮಾಡಿದ ತಪ್ಪಿಗೆ ನನ್ನ ಹೆಂಡತಿ ಮಾತನ್ನು ಕೇಳಿ ಇಷ್ಟು ಪಕ್ಷಿಗಳನ್ನು ಕೊಲ್ಲಲು ನಾನು ಸಿದ್ಧನಾದೆ. ಈ ಪಕ್ಷಿ ಹೇಳಿದ ಪ್ರಕಾರ ನಾನು ಪುರುಷನ ಜಾತಿಗೆ ಸೇರುವುದಿಲ್ಲ, ಮಹಿಳೆಯ ಜಾತಿಗೆ ಸೇರುತ್ತೇನೆ. ಈ ತಪ್ಪನ್ನು ಇನ್ನು ನಾನು ಮಾಡುವುದಿಲ್ಲ, ಇದು ಇಲ್ಲಿಗೆ ನಿಲ್ಲಿಸುತ್ತೇನೆ ಎಂದು ಹೇಳಿ ಆ ಪಕ್ಷಿಗಳನ್ನು ನೀವೆಲ್ಲರೂ ಇನ್ನು ಹೋಗಬಹುದು ಎಂದು ಬಿಟ್ಟುಬಿಟ್ಟ. ರಾಜ ಮಾಡಿದ ಈ ಕೆಲಸದಿಂದ ರಾಣಿ ಕೋಪಗೊಂಡು ಅಲ್ಲಿಂದ ಎದ್ದು ಕೋಣೆಗೆ ಓಡಿಹೋದಳು. ಅವಳ ಹಿಂದೆಯೇ ರಾಜ ಹೋಗಿ ರಾಣಿಯನ್ನು ಸಮಾಧಾನಪಡಿಸಿದ. ಆದರೂ ಕೂಡ ಅವಳು ಒಪ್ಪಲಿಲ್ಲ. ನಿಮಗೆ ಹೆಂಡತಿ ಮುಖ್ಯಾನೋ ಅಥವಾ ಆ ನೀಚವಾದ ಪಕ್ಷಿಗಳು ಮುಖ್ಯಾನೋ ನೀವೇ ತೀರ್ಮಾನಿಸಿಕೊಳ್ಳಿ. ನೀವು ಒಂದು ವೇಳೆ ಆ ಪಕ್ಷಿಗಳನ್ನು ಕೊಲ್ಲದೆ ಹೋದರೆ ನಾನು ಊಟ ತಿನ್ನುವುದಿಲ್ಲ, ಹೀಗೆ ಸತ್ತು ಹೋಗುತ್ತೇನೆ ಎಂದು ಹೇಳಿದಳು. ಅದಕ್ಕೆ ರಾಜ ಆ ರಾತ್ರಿಯಿಡೀ ಯೋಚಿಸಿದ. ಹೆಂಡತಿಗಿಂತ ಯಾರೂ ಮುಖ್ಯ ಇಲ್ಲ ಅಂದುಕೊಂಡು ಮತ್ತೆ ಬೇಟೆಗಾರರನ್ನು ಕರೆಸಿದ. ಮತ್ತೆ ರಾಜ್ಯದಲ್ಲಿರುವ ಎಲ್ಲಾ ಪಕ್ಷಿಗಳನ್ನು ಬಂಧಿಸಿ ತರುವಂತೆ ಹೇಳಿದ. ಈ ಬಾರಿಯೂ ಕೂಡ ಆ ವೃದ್ಧ ಪಕ್ಷಿ ಬರಲಿಲ್ಲ. ರಾಜ ಪಕ್ಷಿಗಳನ್ನು ಕೇಳಿದ, ನಿಮ್ಮ ರಾಜ ಆ ಬುದ್ಧಿವಂತ ಎಲ್ಲಿ ಎಂದು. ಅದಕ್ಕೆ ಆ ಪಕ್ಷಿಗಳು, ಮಹಾರಾಜ, ಈ ಬಾರಿ ದಕ್ಷಿಣ ದೇಶದ ರಾಜನಿಗೆ ಒಂದು ಸಮಸ್ಯೆ ಬಂದರೆ ಅದನ್ನು ಬಗೆಹರಿಸಲು ನಮ್ಮ ರಾಜ ಹೋಗಿದ್ದಾನೆ ಎಂದು. ಮತ್ತೆ ಎಲ್ಲರೂ ಆ ಪಕ್ಷಿ ರಾಜನಿಗಾಗಿ ಕಾಯುತ್ತಾ ಕುಳಿತರು. ರಾಣಿ ಕೂಡ ಕಾಯುತ್ತಿದ್ದಳು. ಸ್ವಲ್ಪ ಹೊತ್ತಿನ ನಂತರ ಪಕ್ಷಿರಾಜ ಬಂದ. ಅದನ್ನು ನೋಡಿದ ಮಹಾರಾಜ, ಹೇ ಪಕ್ಷಿರಾಜ, ಈ ಬಾರಿ ಯಾವ ಪ್ರಶ್ನೆ ಕೇಳಿದರು ನೀನು ಕೊಟ್ಟಂತ ಉತ್ತರ ಏನು ಎಂದು. ಆಗ ಪಕ್ಷಿರಾಜ ಈ ರೀತಿ ಹೇಳಿತು, ಮಹಾರಾಜ, ಆ ದಕ್ಷಿಣದ ರಾಜನಿಗೆ ಒಂದು ಅನುಮಾನ ಬಂತು. ಅದೇನೆಂದರೆ, ಈ ಸಮಾಜದಲ್ಲಿ ಹುಟ್ಟುವವರು ಜಾಸ್ತಿನಾ ಅಥವಾ ಸಾಯುವವರ ಸಂಖ್ಯೆ ಜಾಸ್ತಿನಾ ಎಂದು. ಆಗ ರಾಜ ಕೇಳಿದ, ಹೇ ಪಕ್ಷಿರಾಜ, ಇದಕ್ಕೆ ನೀನು ಕೊಟ್ಟಂತ ಉತ್ತರ ಏನು? ನನಗೆ ತಿಳಿದಿರುವ ಮಟ್ಟಿಗೆ ಬದುಕಿರುವವರ ಸಂಖ್ಯೆನೇ ಜಾಸ್ತಿ, ನೀನು ಕೂಡ ಅದೇ ಉತ್ತರ ಕೊಟ್ಟೆ ತಾನೇ ಎಂದು ಹೇಳಿದ. ಆಗ ಪಕ್ಷಿರಾಜ ಹೇಳಿತು, ಪ್ರಭು, ಈ ಬಾರಿಯೂ ನೀವು ತಪ್ಪಾದ ಉತ್ತರ ಕೊಟ್ಟಿದ್ದೀರಿ, ಸತ್ತಿರುವವರ ಸಂಖ್ಯೆನೇ ಜಾಸ್ತಿ ಎಂದು ಹೇಳಿತು. ಆಗ ಮಹಾರಾಜ ಕೇಳಿದ, ಹೇ ಪಕ್ಷಿರಾಜ, ನೀನೊಬ್ಬನೇ ಬುದ್ಧಿವಂತ ಎಂದು ಅಹಂಕಾರ ನಿನಗೆ. ಈ ಬಾರಿ ನೀನು ಹೇಳಿದ್ದು ನನ್ನಿಂದ ಒಪ್ಪಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಯಾವ ರೀತಿ ಬದುಕಿರುವವರ ಸಂಖ್ಯೆ ಕಡಿಮೆ, ಸತ್ತಿರುವವರ ಸಂಖ್ಯೆ ಜಾಸ್ತಿ ಎಂದು ಹೇಳಿದೆ ಎಂದು ಕೇಳಿದ.
ಆಗ ಪಕ್ಷಿ ಈ ರೀತಿ ಹೇಳಿತು, ಮಹಾರಾಜ, ಯಾವ ಮನುಷ್ಯ ಇತರರಿಗೆ ಕೆಟ್ಟದ್ದು ಬಯಸುತ್ತಾನೋ, ಇತರರ ಸಾವನ್ನು ಬಯಸುತ್ತಾನೋ ಅವನು ಬದುಕಿದ್ದರೂ ಸತ್ತ ಹಾಗೆ ಲೆಕ್ಕ. ಮಹಾರಾಜ, ನಿನ್ನೆಯಷ್ಟೇ ನೀವು ನಮ್ಮನ್ನು ಕೊಲ್ಲುವುದಿಲ್ಲ, ನೀವು ಸುಖವಾಗಿರಿ ಎಂದು ಹೇಳಿ ನಮ್ಮನ್ನೆಲ್ಲ ಬಿಟ್ಟು ಬಿಟ್ಟಿರಿ. ಆದರೆ ರಾಣಿಯ ಮಾತು ಕೇಳಿ ಮತ್ತೆ ನಮ್ಮನ್ನೆಲ್ಲ ಕರೆಸಿ ಈಗ ಮರಣದಂಡನೆ ವಿಧಿಸಲು ತಯಾರಾಗಿದ್ದೀರಿ. ಇಂತಹ ಪರಿಸ್ಥಿತಿಯಲ್ಲಿ ಕೊಟ್ಟ ಮಾತು ತಪ್ಪಿದಂತ ನೀವು ಬದುಕಿದ್ದರೂ ಸತ್ತಿರುವುದಕ್ಕೆ ಸಮಾನ ಎಂದು ಹೇಳಿತು ಪಕ್ಷಿರಾಜ. ಆ ಮಾತನ್ನು ಕೇಳಿ ಸಾಯುವಷ್ಟು ಅವಮಾನವಾಯಿತು ರಾಜನಿಗೆ. ಮತ್ತೆ ಪಕ್ಷಿಗಳನ್ನು ಕಳಿಸಿಬಿಟ್ಟ. ಈ ಬಾರಿ ರಾಣಿ ಅಳುತ್ತಾ ಅಲ್ಲೇ ಶಪಥ ಮಾಡಿದಳು, ಮಹಾರಾಜ, ನೀವು ಮತ್ತೆ ನನ್ನನ್ನು ಮೋಸ ಮಾಡಿದ್ದೀರಿ. ನಿಮಗೆ ನನ್ನ ಮೇಲೆ ಸ್ವಲ್ಪವೂ ಪ್ರೀತಿ ಇಲ್ಲ. ಇದ್ದಿದ್ದರೆ ಒಂದು ಪಕ್ಷಿಯ ಮಾತನ್ನು ಕೇಳಿ ನನ್ನನ್ನು ಇಷ್ಟೊಂದು ದೊಡ್ಡ ಸಭೆಯಲ್ಲಿ ಈ ರೀತಿ ಅವಮಾನಿಸುತ್ತಿರಲಿಲ್ಲ. ಈಗ ನಾನೊಂದು ಮಾತು ಹೇಳುತ್ತೇನೆ ಕೇಳಿ. ನೀವು ಆ ಎಲ್ಲ ಪಕ್ಷಿಗಳನ್ನು ಕೊಲ್ಲದೆ ಹೋದರೆ ನಾನಿಲ್ಲೇ ಆತ್ಮಹತ್ಯೆ ಮಾಡಿಕೊಂಡು ಸತ್ತು ಹೋಗುತ್ತೇನೆ ಎಂದಳು ರಾಣಿ. ಮತ್ತೆ ರಾತ್ರಿ ಇಡೀ ರಾಜ ಯೋಚಿಸಿದ, ಅಯ್ಯೋ, ಪಕ್ಷಿಗಳು ಇದ್ದರೆ ಏನು ಹೋದರೆ ಏನು, ನಾನು ನನ್ನ ಹೆಂಡತಿ ಚೆನ್ನಾಗಿರಬೇಕು. ಈ ಪಕ್ಷಿಗಳಿಗಾಗಿ ನನ್ನ ಹೆಂಡತಿಯನ್ನು ನಾನು ಕಳೆದುಕೊಳ್ಳಬೇಕಾ? ನನ್ನಂಥ ಮುಟ್ಟಾಳ ಮತ್ತೊಬ್ಬನಿಲ್ಲ ಎಂದು ಅವನನ್ನವನೇ ಬೈದುಕೊಂಡ. ಮತ್ತೆ ಬೇಟೆಗಾರರನ್ನು ಕರೆಸಿದ, ಪಕ್ಷಿಗಳನ್ನು ಬೇಟೆಯಾಡಿಸಿದ. ಈ ಬಾರಿಯೂ ಕೂಡ ಪಕ್ಷಿರಾಜ ಕಾಣಿಸಲಿಲ್ಲ. ಎಲ್ಲಿ ನಿಮ್ಮ ರಾಜ ಎಂದು ಕೇಳಿದ ಮಹಾರಾಜ. ಈ ಬಾರಿ ಮಹಾರಾಜ ಆ ಪಕ್ಷಿರಾಜ ಏನೇ ಹೇಳಿದರೂ ಕೇಳಬಾರದು ಎಂದು ತೀರ್ಮಾನಿಸಿಕೊಂಡಿದ್ದ. ಆಗ ಪಕ್ಷಿಗಳು, ಮಹಾರಾಜ, ಈ ಬಾರಿ ಉತ್ತರ ದೇಶದ ರಾಜನಿಗೆ ಒಂದು ಅನುಮಾನ ಬಂದರೆ ಅದನ್ನು ಬಗೆಹರಿಸಲು ನಮ್ಮ ರಾಜ ಹೋಗಿದ್ದಾನೆ ಎಂದು ಹೇಳಿದವು. ಈ ಬಾರಿ ಮಹಾರಾಜ ಮಹಾರಾಣಿ ಇಬ್ಬರು ಎಲ್ಲ ಪಕ್ಷಿಗಳನ್ನು ಕೊಲ್ಲಬೇಕು ಎಂಬಷ್ಟು ಕೋಪದಿಂದ ಕಾಯುತ್ತಾ ಕುಳಿತಿದ್ದರು. ಪಕ್ಷಿರಾಜ ಸ್ವಲ್ಪ ಹೊತ್ತಿನ ನಂತರ ಬಂದ. ಮಹಾರಾಜ ಹೇಳಿದ, ಏ ಪಕ್ಷಿರಾಜ, ಈ ಬಾರಿ ನೀನೇನೇ ಹೇಳಿದರೂ ನಾನು ಕೇಳುವುದಿಲ್ಲ. ನನಗೆ ನನ್ನ ಮಹಾರಾಣಿಯೇ ಮುಖ್ಯ. ಆದರೂ ಕೂಡ ಉತ್ತರದ ರಾಜ ನಿನ್ನನ್ನು ಏನು ಕೇಳಿದ ಎಂಬುದು ನಾನು ತಿಳಿದುಕೊಳ್ಳಬೇಕು ಎಂದು ಕೇಳಿದ. ಅದಕ್ಕೆ ಪಕ್ಷಿರಾಜ ಹೇಳಿತು, ಮಹಾರಾಜ, ಈ ಪ್ರಪಂಚದಲ್ಲಿ ಬುದ್ಧಿವಂತರು ಅಧಿಕವಾಗಿದ್ದಾರಾ, ಮುಟ್ಟಾಳರು ಅಧಿಕವಾಗಿದ್ದಾರಾ ಎಂದು ಆ ರಾಜ ಕೇಳಿದರು. ಅದನ್ನು ನಾನು ಉತ್ತರಿಸಿ ಬರುತ್ತಿದ್ದೇನೆ ಎಂದು ಹೇಳಿತು. ಹೇ ಪಕ್ಷಿರಾಜ, ಈ ಬಾರಿ ನೀನೇನೇ ಹೇಳಿದರೂ ನಾನು ನಿನ್ನನ್ನು ಬಿಡುವುದಿಲ್ಲ. ಆದರೂ ಕೂಡ ನೀನು ಕೊಟ್ಟಂತ ಉತ್ತರ ಏನು ಎಂದು ತಿಳಿದುಕೊಳ್ಳಲು ಕುತೂಹಲವಾಗಿದೆ. ಹಾಗಾಗಿ ನೀನು ಕೊಟ್ಟಂತ ಉತ್ತರ ಏನು ಎಂದು ಕೇಳಿದ.
ಮಹಾರಾಜ, ಈ ಪ್ರಪಂಚದಲ್ಲಿ ಮೂರ್ಖರೇ ಅಧಿಕ ಎಂದು ನಾನು ಹೇಳಿದೆ ಎಂದು ಹೇಳಿತು. ಇದು ಸುಳ್ಳು. ಈ ಪ್ರಪಂಚದಲ್ಲಿ ಬುದ್ಧಿವಂತರೇ ಜಾಸ್ತಿ, ಮುಟ್ಟಾಳರು ಎಲ್ಲೋ ಒಬ್ಬರೋ ಇಬ್ಬರೋ ಇರುತ್ತಾರೆ ಎಂದು ಹೇಳಿದ. ಆಗ ಪಕ್ಷಿರಾಜ ಈ ರೀತಿ ಹೇಳಿತು, ಮಹಾರಾಜ, ನೀವು ಈ ದೇಶಕ್ಕೆ ಮಹಾರಾಜ. ಹಾಗಿರುವಾಗ ಈ ದೇಶದಲ್ಲಿರುವ ಪ್ರತಿ ಜೀವಿಗಳು ನಿಮ್ಮ ಮಕ್ಕಳಂತೆ. ಆದರೆ ನೀವು ನಿಮ್ಮ ರಾಣಿಯನ್ನು ಬಿಟ್ಟು ಬೇರೆ ಯಾರನ್ನೂ ಪ್ರೀತಿಸುತ್ತಿಲ್ಲ. ರಾಣಿ ಹೇಳಿದಂತೆ ನಡೆದುಕೊಳ್ಳಲು ನಿಮಗೆ ರಾಜನ ಪದವಿ ಏಕೆ? ಒಬ್ಬ ರಾಜ ಕೊಟ್ಟ ಮಾತನ್ನು ತಪ್ಪಬಾರದು. ಒಬ್ಬ ರಾಜ ವಿನಾಕಾರಣ ಯಾವುದೇ ತಪ್ಪು ಮಾಡಿರದಂಥ ಜೀವಿಯನ್ನು ಹಿಂಸಿಸಬಾರದು. ಆದರೆ ನೀವು ಯಾವುದೋ ಒಂದು ಪಕ್ಷಿ ಮಾಡಿದ ತಪ್ಪಿಗೆ ನಮ್ಮ ಪಕ್ಷಿ ಜಾತಿಯನ್ನೇ ಕೊಲ್ಲುತ್ತಿದ್ದೀರಿ. ಅದು ತಪ್ಪು. ಇನ್ನು ನೀವು ಮೂರ್ಖತ್ವದಿಂದ ಎಲ್ಲ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಿದ್ದೀರಿ. ಹಾಗಿರುವಾಗ ಒಬ್ಬ ರಾಜ ಮುಟ್ಟಾಳನಾದರೆ ಅವನ ರಾಜ್ಯದಲ್ಲಿರುವ ಪ್ರತಿಯೊಬ್ಬ ಪ್ರಜೆ ಕೂಡ ಮುಟ್ಟಾಳನಾಗುತ್ತಾನೆ. ಇದೇ ಕಾರಣದಿಂದ ನಿಮ್ಮಂತಹ ರಾಜ ಇರುವ ರಾಜ್ಯದಲ್ಲಿ ಮುಟ್ಟಾಳರನ್ನು ಹೊರತುಪಡಿಸಿ ಬುದ್ಧಿವಂತರು ಇರುವುದಿಲ್ಲ ಎಂದು ನಾನು ಆ ರೀತಿ ಉತ್ತರಿಸಿದೆ ಎಂದು ಹೇಳಿತು. ಪಕ್ಷಿಯ ಮಾತನ್ನು ಕೇಳಿದ ರಾಜ, ಛೇ, ನಾನು ಎಂತಹ ತಪ್ಪನ್ನು ಮಾಡಲು ಹೊರಟಿದ್ದೇನೆ. ಇನ್ನು ರಾಣಿ ಏನೇ ಹೇಳಿದರೂ ನಾನು ಅವಳ ಮಾತನ್ನು ಕೇಳುವುದಿಲ್ಲ ಎಂದುಕೊಂಡು ಪಕ್ಷಿಗಳ ಬಳಿ ಕ್ಷಮೆ ಕೇಳಿ, ಇವತ್ತು ನಿಮ್ಮಿಂದ ನಾನು ಒಂದು ಒಳ್ಳೆ ಪಾಠವನ್ನು ಕಲಿತುಕೊಂಡೆ ಎಂದು ಹೇಳಿ ಅವುಗಳನ್ನು ಕಳಿಸಿಬಿಟ್ಟ. ನೋಡಿದ್ರಲ್ಲ ಸ್ನೇಹಿತರೆ, ಒಬ್ಬ ಮನೆಯ ಹಿರಿಯ ಸದಸ್ಯನಾಗಿರಬಹುದು ಅಥವಾ ಒಬ್ಬ ನಾಯಕನಾಗಿರಬಹುದು, ಯಾವಾಗಲೂ ಕೂಡ ಮೂರ್ಖತ್ವದಿಂದ ಇತರರ ಮಾತುಗಳನ್ನು ಕೇಳಿ ನಿರ್ಧಾರ ತೆಗೆದುಕೊಳ್ಳಬಾರದು. ಒಬ್ಬ ಮನೆಯ ಹಿರಿಯ ಸದಸ್ಯ ತಪ್ಪಾದ ನಿರ್ಧಾರ ತೆಗೆದುಕೊಂಡರೆ ಆ ಮನೆಯೇ ನಾಶವಾಗುತ್ತದೆ. ಇನ್ನು ಒಬ್ಬ ನಾಯಕ ತಪ್ಪಾದ ನಿರ್ಧಾರ ತೆಗೆದುಕೊಂಡರೆ ಇಡೀ ರಾಜ್ಯವೇ ನಾಶವಾಗುತ್ತದೆ. ಹಾಗಾಗಿ ಯಾವಾಗಲೂ ಒಂದು ತೀರ್ಮಾನ ತೆಗೆದುಕೊಳ್ಳಬೇಕು ಅಂದಾಗ ಚೆನ್ನಾಗಿ ಯೋಚಿಸಿ. ಒಬ್ಬರಿಗೆ ಒಳ್ಳೆಯದು ಮಾಡಲು ಹೋಗಿ ಸಾವಿರಾರು ಜನರಿಗೆ ನೋವು ಕೊಡಬೇಡಿ. ಈ ವಿಡಿಯೋ ನಿಮಗಿಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಹೆಚ್ಚಿನ ಕುತೂಹಲಕಾರಿ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.